ಹಾಯ್ ಎಲ್ಲರಿಗೂ ನಮಸ್ಕಾರ. ಇನ್ನೂ ನಮ್ಮ ಟ್ಯೂಷನ್ ಹುಡುಗರು ಬಂದಿಲ್ಲರಿ. ಎದಕ್ಕೆ ಬಂದಿಲ್ಲ ಅಂದ್ರೆ ಕೆಲವೊಬ್ಬರು ಊರಿಗೆ ಹೋಗ್ಯಾರ, ಮತ್ತು ಇನ್ನಿಬ್ಬರು ಬರ್ತಡೇ ಐತಿ ಅಂತ ಬಂದಿಲ್ಲ. ಸೊ ಅವರು ಹೊರಗೆ ಹೊಂಟಾರ. ಮತ್ತು ಅವೆರಡು ಹುಡುಗೀರು ಬಂದಿಲ್ಲ ಅಂತಂದು ಒಬ್ಬಾಕಿ ಶ್ರಾವಣಿ ಆಕಿ ಅವ್ರನ್ನ ನೋಡಿ ಸುಟ್ಟಿ ಮಾಡ್ಯಾಳ. ಸೊ ಬಂದಿರೋದಂದ್ರೆ ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ ಬಂದಾನ ಅಂದ್ರೆ ಅವನೀಗ ಇದು ಶ್ರಾವಣಿ ಒಬ್ಬಾಕಿ ಕುಳ್ಳಿ ಇದ್ಲಲ್ಲ, ಸೊ ಆಕಿನ ಕರ್ಕೊಂಬರಕ್ಕೆ ಹೋಗ್ಯಾನ್ರಿ. ಅದಕ್ಕೆ ಆಗ್ಲಿಂದನೂ ನಾಲ್ಕೂವರೆಗೆ ಐತಿ ಇವತ್ತು ಟ್ಯೂಷನ್. ಅದು ಆಗ್ಲಿಂದನೂ ವೆಯ್ಟ್ ಮಾಡತ್ತೇನೆ, ಇನ್ನೂ ಆದರೂ ಬಂದಿಲ್ಲ ಅವರು. ಯಾವಾಗ ಬರ್ತಾರೋ ಏನಂತ ಗೊತ್ತಿಲ್ಲ. ಇನ್ನು ಇಲ್ಲಿ ಕಾಯ್ಕೊಂತ ಕುಂತೇನೆ ಬಿಸ್ಲಾಗ. ಬಿಸ್ಲಾಗ ಅಂದ್ರೆ ಇನ್ನು ಅಷ್ಟೇನು ಬಿಸಿಲಿಲ್ಲ, ಇಲ್ಲಿ ಕಡಿಮೆ ಐತಿ, ನೆರಳಾಗ ಕುಂತೇವಿ. ಇಲ್ಲಿ ಬಿಸ್ಲು ತಾಕುಂಗಿಲ್ಲ, ನೆರಳಾಗ ಕುಂತೇವಿ. ಮಲ್ಲಿಕಾರ್ಜುನ ಒಬ್ಬ ಬಂದಾನ, ಹೋಗ್ಯಾನ ಕರ್ಯಾಕೆ, ನೋಡು ಆಕಿ ಬರ್ತಾಳಿಲ್ಲ ಅಂತಂದು. ಆಕೆ ಒಬ್ಬಾಕಿ ಬಂದು ಟ್ಯೂಷನ್ ಸ್ಟಾರ್ಟ್ ಮಾಡಿದಾತ. ಮತ್ತು ಇನ್ನೊಬ್ಬ ಹೊಸ ಹುಡುಗ ಬರ್ತಾನಂತ, ಸೊ ಆ ಹುಡುಗನೂ ಬಂದಿಲ್ಲ, ಇನ್ನೂ ವೆಯ್ಟ್ ಮಾಡಾತೇವಿ. ಆಮೇಲೆ ಕೆಲವೊಬ್ರು ಇನ್ನಿಬ್ಬರು ಊರಿಗೆ ಹೋಗ್ಯಾರ, ಸುಟ್ಟಿ ಮಾಡ್ಯಾರ. ಅವರು ಯಾವಾಗ ಬರ್ತಾರೇನಂತ ಗೊತ್ತಿಲ್ಲ, ಯಾವಾಗ ಬರ್ತಾರಂತ ಗೊತ್ತಿಲ್ಲ. ಬಂದ ಮೇಲೆ ನೋಡೋಣ. ಹೋಮ್ವರ್ಕ್ ಮಾಡ್ಕೊಂಬಂದು ಮಲ್ಲಿಕಾರ್ಜುನ?
ಹಾಂ ಅಕ್ಕ.
ಏನು ಮಾಡ್ಕೊಂಬಂದು?
ನೀ ಏನೇನು ಹೇಳಿದ್ದಕ್ಕ ಅದೆಲ್ಲ
ಎಲ್ಲ ಮಾಡ್ಕೊಂಬಂದು.
ಹಾಂ ಅಕ್ಕ.
ಹ್ಞೂ, ಮತ್ತೆ ಭಾರಿ ಕಾಮಿಡಿ ಇದೀ ಬಿಡಲೆ ನೀನು. ಡ್ಯಾನ್ಸ್ ಮಸ್ತ್ ಮಾಡಿದ್ದೆ ಅವತ್ತು, ಭಾರಿ ಮಾಡಿದ್ದೆ. ಮತ್ತು ಹೆಂಗೆ ಅನ್ನಿಸ್ತು?
ಚಲೋ ಅನಿಸ್ತು.
ಚಲೋ ಅನ್ನಿಸ್ತು. ಏನು ಮಾಡಿದ್ದಿ ಇವತ್ತು ಓಣ್ಯಾಗ? ಆಟಾಡಿದಿ?
ಇಲ್ಲಕ್ಕ.
ಮತ್ತೆ
ಬರ್ಯಾತಿದ್ನಕ್ಕ ಮ್ಯಾಲೆ.
ಏನು? ಹಾಂ, ಏನು ಬರ್ದಿ?
ನೀ ಏನೇನು ಹೇಳಿದ್ದಕ್ಕ ಅದು ಮುಂಜಾನೆ ಎದ್ದು ಬರ್ಕೊಂತ ಕುಂತಿದ್ದಕ್ಕ.
ತೋರ್ಸ್ ನೋಡೋನು. ಎಲ್ಲಿ ಲಿಂಗಾಯತ್ರ?
ಹಾಂ ಅಕ್ಕ.
ಮತ್ತು ಚಿಕನ್ ಮಟನ್ ತಿಂತೀರಂತಲ್ಲ?
ದೇವ್ರ ಮುಂದೆ ಹೋಗಂಗಿಲ್ಲಕ್ಕ.
ಇವ ತಿಂದ್ರೆ ಯಾರು ದೇವ್ರ ಮುಂದೆ ಹೋಗಂಗಿಲ್ಲ. ಇಲ್ಲಿ ನೋಡ್ರಿ ಎಷ್ಟು ಇದ್ದದ ನೀವನು. ಚಿಕನ್ ಮಟನ್ ತಿಂದ್ರೆ ಯಾರು ದೇವ್ರ ಮುಂದೆ ಹೋಗಂಗಿಲ್ಲ, ಅದಕ್ಕೆ ಇವ್ರು ಲಿಂಗಾಯತರಂತ. ತೆಗಿ ನೋಡು, ಎಲ್ಲಿ ತನಕ ಬರ್ತಾವ?
ಇಪ್ಪತ್ತರ ಮಟ್ಟ ಬರ್ತಾವಕ್ಕ.
ಬರ್ತಾವು.
ಮತ್ತು ಇದು ಬರ್ತೀನಕ್ಕ. ಇದು ಇಳಿಸಿಲ್ಲ ಅಂತ ಬರ್ದಿನಕ್ಕ. ಇಲ್ಲಿ ಬರ್ದಿಲ್ಲ ಅಕ್ಕ ಇದು.
ಹ್ಞೂ ಹ್ಞೂ
ಇದು ಬರ್ದಿಲ್ಲಕ್ಕ, ಇಲ್ಲಿ ಬರ್ದಿನಕ್ಕ ಇಂತಲ್ಲ.
ಹ್ಞೂ ಇವನು ಕೇಳಲಿ ನಾನೀಗ?
ಹಾಂ.
ಹ್ಞೂ, ಕೇಳಬೇಕಾ? Big
B I G big ಎಂದರೆ ದೊಡ್ಡ.
Ear.
E A R ear ಎಂದರೆ ಕಿವಿ.
ಹಾಂ, ಜೋರು ಹೇಳ ಸ್ವಲ್ಪ. Fate
F A T E fate
ಅಂದ್ರೆ?
ಎಂದರೆ ಹಣೆಬರಹ.
ಹಾಂ, gate.
G A T E gate ಎಂದರೆ ಹೆಬ್ಬಾಗಿಲು.
Hand.
H A N D hand.
ಅಂದರೆ ಕೈ.
Ink.
I N K ink ಅಂದರೆ ಮಸಿ.
King.
K I N G king ಅಂದರೆ ಅರಸ, ರಾಜ.
ಯಾಕ ತುಗುಡ್ಸಾಕತ್ತಿ? ನಿದ್ದೆ ಒಂದತಿ.
ಇಲ್ಲ.
Long.
L O N G long ಅಂದರೆ ಉದ್ದ.
Post.
P O S T post ಅಂದರೆ ಟಪಾಲಿಗೆ ಹಾಕು.
Wet.
W A T wet ಅಂದರೆ ಒಣಗಿಯಾಗು ಅಥವಾ ಹಸಿಯಾಗು.
ಹಾಂ, ಇದು ಐದು ಕಲ್ತ್ಕೊಂಬಂದಿ ಮತ್ತೆ.
ಹಾಂ.
Come.
C O M E come ಅಂದರೆ ಬಾ.
Back.
B A C K back ಅಂದರೆ ಬನ್ನಿ, ಹಿಂಭಾಗ.
Use.
U S E use ಅಂದರೆ ಪ್ರಾಮಾಣಿಕತೆ.
ಹಾಂ, ಪ್ರಾಮಾಣಿಕ. ಹ್ಞೂ. ಜಸ್ಟ್.
ಜೆ ಯು ಎಸ್.
ಅಲ್ಲ, ಯೂಸ್ ಅಂದರೆ ಏನದು? ಉಪಯೋಗ ಮಾಡೋದು, ಯೂಸ್ ಮಾಡೋದು.
ಹಾಂ.
ಜಸ್ಟ್ ಅಂದರೆ ನೀ ಆಗಲೇ ಹೇಳ್ದಲ್ಲ ಅದು. ಜಸ್ಟ್ ಅಂದರೆ ಪ್ರಾಮಾಣಿಕ.
ಪ್ರಾಮಾಣಿಕ.
ಹ್ಞೂ ಹ್ಞೂ ಆಯ್ತು. ಇಷ್ಟನಾ ಐದ? ಏರ್.
ಎ I R air ಅಂದರೆ
ಏನು ಬರತೈತಿ? ಏನು ಬರತೈತಿ ಈಗ? ಗಾಳಿ ಹೇಳ.
ಏರ್ ಅಂದರೆ ಗಾಳಿ.
Fly.
F L Y fly ಅಂದರೆ ಆಕಾಶದಲ್ಲಿ ಹಾರು.
Call.
C L L call call ಅಂದರೆ ಕರೆ.
ಕರೆ. Tall. Tell tell.
T A T A L L.
T L L tell ಅದು, ಟಿ ಎಲ್ ಎಲ್ ಅಲ್ಲ. ಟೆಲ್ ಅಂದರೆ ಹೇಳು. ತಪ್ಪು ಬರ್ತೀನಿ, ಟಿ ಎಲ್ ಬರಿಬೇಕು. ಹಿಮ್.
H I M him.
Him ಅಂದರೆ?
Him ಅಂದರೆ ಅವನಿಗೆ.
ನಮ್ಮಲ್ಲಿ ಇಲ್ಲಿ ನೋಡ್ರಿ, ನಮ್ಮ ಮಲ್ಲಿಕಾರ್ಜುನ ಹೊಸ್ದಾಗಿ ಬಂದಿದ್ದ. ಅವ್ನಿಗೆ ಎಷ್ಟು ವರ್ಡ್ಸ್ ಕಲ್ತೀನಿ, ಹೆಂಗೆ ಪಟ ಪಟ ಓದೋದು ಕಲಿತಾನ. ಅವ್ನು ಇಂಗ್ಲೀಷ್ ಏನೋ ಬರ್ತಿರಕಿಲ್ಲ ಬರ್ತಿರಕಿಲ್ಲ ಅಂತ ಎಲ್ಲ ಕಲ್ತಾನ, ಎಲ್ಲ ಓದ್ತಾನ. ಹೌದಿಲ್ಲ ಮಲ್ಲಿಕಾರ್ಜುನ?
ಹಾಂ.
ಎಲ್ಲ ಓದ್ತಿ? ಮಗ್ಗಿಲ್ಲ ತನ ಬರ್ತಾವ, ಇಪ್ಪತ್ತು ತನ ಬರ್ತಾವ ಪರ್ಫೆಕ್ಟ್.
ಮಗ್ಗಿ. ಹಾಂ.
ಹಾಂ, ಇನ್ನೂ ಚೆನ್ನಾಗಿ ಓದ್ಬೇಕಾತ.
ಹಾಂ.
ಲೆಕ್ಕ ಬರ್ತೈತಿ.
ಲೆಕ್ಕ ಬರ್ತದೆ. ಹಾಂ.
ಗುಣಾಕಾರ ಕಲಿಸ್ಬೇಕಾ?
ಹಾಂ.
ಹಾಂ, ಇನ್ನೂ ವರ್ಡ್ಸ್ ಇದಾವೇನಲ್ಲ?
ಹಾಂ.
ಹಾಂ, ಇನ್ನೂ ವರ್ಡ್ಸ್ ಇದಾವು. ವಿಶಾಲ್, ವೈಷ್ಣವಿ ಇನ್ನೂ ಬಂದಿಲ್ಲೇನೋ?
ಹಿಡ್ಕೊ, ಅವ್ರು ಬಂದ್ರ ಮಾಡಿರ್ತೇವೆ.
ಅಕ್ಕ ಕರೆಯಕ್ಕೆ ಹಾಂ, ಮನೆ ಕರೆಯಕ್ಕೆ ಹೋಗ್ಲಿ.
ಹಾಂ, ಬರ್ತಾರೇನೋ ತಗೋ.
ಬರ್ತಾರ.
ಬರ್ತಾರ ಅವ್ರು. ಟ್ಯೂಷನಿಗೆ ಬರಲ್ಲ, ಹಂಗೆ ಬಂದು ಹೋಗ್ತಾರೆ ನೋಡು. ಬರ್ಡೇ ಐತಂತ ಅವ್ರದ್ದು, ಅದಕ್ಕೆ.
ಬಿಡ್ತಾನೆ.
ಹಾಂ,
ಹ್ಞೂ, ಹಿಡ್ಕೊಂಡೇರ ಮತ್ತೀಗ ಬಾ ಆಮೇಲೆ.
ಓಕೆ, ಬಾಯ್.
ಬಾಯ್.
ಎಲ್ಲರಿಗೂ ಬಾಯ್.